ಹೇಗ್ ನಡೀತಿದೆ ಲೈಫು?
ತುಂಬ ವರ್ಷಗಳ ಪ್ರಯತ್ನ ಆದಮೇಲೆ ಒಂದು ಸಿನಿಮಾ hero ಆಗಿ ಮಾಡಿದ್ದೀನಿ.
ಹೆಂಗ ಅನಿಸ್ತಿದೆ cinema journey?
It took a decade for me be here.
ನೋಡೋಕೆ ತುಂಬಾ ಹ್ಯಾಂಡ್ಸಮ್ ಇದ್ದೀರಾ, ಲವ್ ಏನಾದ್ರು? ಪುನೀತ್ ಸರ್ ಜೊತೆ ಆಕ್ಟಿಂಗ್ ಮಾಡಿದ್ದೀರಾ?
ದೇವತಾ ಮನುಷ್ಯರ ಜೊತೆ ಆ್ಯಕ್ಟ್ ಮಾಡಿದ್ರೆ ನಿಜವಾಗ್ಲೂ ಮರೆಯಂಗಿಲ್ಲ ಅದು. ನಂಗೆ ಚಿಕ್ಕದ್ರಿಂದನೂ ಫೇವ್ರೆಟ್ hero ಅಂತ ಅಂದರೆ ವಿಷ್ಣುವರ್ಧನ್ ಅವರು. ಹೀರೋಯಿನ್ ಅಂತ ಬಂದರೆ ತಮನ್ನಾ ಅವ್ರ ಕಂಡ್ರೆ ತುಂಬ ಇಷ್ಟ.
ಸುಮ್ ಸುಮ್ನೆ ಯಾರು hero ಆಗೋಕ್ಕಾಗಲ್ಲ. ನಿಮ್ ಪ್ರಿಪ್ರೇಷನ್ ಹೇಗಿತ್ತು?
ಈಸ್ಟ್ ಸ್ಟ್ರಾಸ್ಬರ್ಗ್ ಥಿಯೇಟರ್ ಅಂತ ಅಂದ್ಬಿಟ್ಟು ಮೆಥಡ್ ಆ್ಯಕ್ಟಿಂಗ್ ಕಾಲೇಜಲ್ಲಿ ಅಲ್ಲಿ 1 ಇಯರ್ ಕೋರ್ಸ್ ಮಾಡಿದೆ.
ಬಾಯ್ಸ್ ನೆವರ್ ಕಾಂಪ್ರಮೈಸ್ ಈ ಸಿನಿಮಾ ಬಗ್ಗೆ ಹೇಳೋದಾದ್ರೆ,
Complete friends movie, boys cinema.
Cinema ರಂಗ ಅನ್ನೋದು ಸಾಗರ ಇದ್ದಂಗೆ ಅಂತ.
ಒಂದು ಸಿನಿಮಾ hero ಆಗಿ ಕಾಣಿಸ್ಕೊಳ್ಳೋದಕ್ಕೆ 10 ವರ್ಷ ತಗೊಂತು.
ಪ್ಯಾನ್ ಇಂಡಿಯಾ movie ಅಂತ ಅಂದ್ಬಿಟ್ಟು ಕೇಳ್ಪಟ್ವಿ.
OTTಲಿ ನಾವು 5 ಲ್ಯಾಂಗ್ವೇಜಸ್ಸಲ್ಲೇ ರಿಲೀಸ್ ಮಾಡ್ತಾ ಇದ್ದೀವಿ. ಫಸ್ಟ್ ನಾವು ಕನ್ನಡನೇ ಮೊದಲನೇ ಪ್ರಾಮುಖ್ಯತೆ.
sandalwood Samraat ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಯಶಸ್ವಿನಿ. ಸಾಮ್ರಾಟ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಮೇಡಮ್. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ತುಂಬ ಚೆನ್ನಾಗಿದ್ದೀನಿ, ಚೆನ್ನಾಗಿ ನಡೀತಾ ಇದೆ.
ಹೇಗ್ ನಡೀತಿದೆ ಲೈಫು?
ತುಂಬ ವರ್ಷಗಳ ಪ್ರಯತ್ನ ಆದಮೇಲೆ ಇವಾಗ ಒಂದು ಸಿನಿಮಾ hero ಆಗಿ ಮಾಡಿದ್ದೀನಿ. 2015ರಿಂದ ನನ್ನ ಆ್ಯಕ್ಟರಾಗಿ ಜರ್ನಿ ಸ್ಟಾರ್ಟ್ ಆಗಿದ್ದು. ಸೊ ಅಲ್ಲಿಂದ ಇಲ್ಲಿ ತನಕ ಒಂದು ಜರ್ನಿ ಆಗಿದೆ.
ಯಾವಾಗಿಂದ ನಿಮ್ಗೆ ಸಿನಿಮಾ hero ಆಗ್ಬೇಕು ಅಂತ ಆಸೆ?
ನನಗೆ ಮುಂಚೆಯಿಂದನೂ ಸಿನಿಮಾ ಹುಚ್ಚು, ಚಿಕ್ಕ ಹುಡುಗಯಿಂದನೂ ತುಂಬ ಮೂವೀಸ್ಗಳು ನೋಡೋದು, ಸ್ಪೋರ್ಟ್ಸ್ಗಿಂತ ಜಾಸ್ತಿ ಮೂವೀಸೇ ನಾನು ಎವ್ರಿ ಡೇ ನೋಡ್ತಾ ಇದ್ದಿದ್ದು. ಸೊ ಒಂದು ಬಾಹುಬಲಿ ಸಿನಿಮಾ ಬಂತಲ್ಲ, ಅವಾಗ ನನಗೆ ಒಂದು ಕ್ಲಿಕ್ ಆಯಿತು ಒಳಗಡೆ. ನನಗೆ ಒಂದು ಸ್ಪಾರ್ಕ್ ಇತ್ತು, ಏನೋ ಒಂದು ತುಂಬ ಒಂದು ಫೀಲಿಂಗ್ ಇತ್ತು, ಒಂದು ಒಳ್ಳೆ ಥರ ಸಿನಿಮಾಗಳು ಮಾಡಬೇಕು ಈ ಥರ ಅಂತ ಅಂದ್ಬಿಟ್ಟು ಆಸೆ ಹುಟ್ಟಿತು ಅವಾಗಿಂದ. ಸೊ 2015 ನಾನು ಹೇಳ್ತಾ ಇರೋದು. ಸೊ ಅಲ್ಲಿಂದ ನಾನು ವರ್ಕ್ಶಾಪ್ ಮಾಡಿದೆ, ರಂಗಾಯಣ ಶೋ ಮಾಡಿದೆ. ಸೊ ಒಂದು ಜರ್ನಿ ಅಲ್ಲಿಂದ ಸ್ಟಾರ್ಟ್ ಆಯಿತು.
ಹೆಂಗ ಅನಿಸ್ತಿದೆ ಸಿನಿಮಾ ಜರ್ನಿ ನಿಮ್ಗೆ?
ಮೇಡಮ್, ತುಂಬ ಕಷ್ಟ ಇದೆ. ನೋಡಿದವ್ರ ಕಣ್ಣಿಗೆ ಏನೋ ಒಂದು ಈಸಿಯಾಗಿ ಅಥವಾ ಒಂದು ತುಂಬ ಒಂದೇನೋ ಒಂದು ಫೇಮ್ ಸಿಕ್ಬಿಡುತ್ತೆ, ಒಂದು ಸಕ್ಸಸ್ ಸಿಕ್ಬಿಡುತ್ತೆ ಒಂದು ಈಸಿಯಾಗಿ ಅಂತ ಅನಿಸುತ್ತೆ.
Easy easy peasy.
But it took a decade for me to be here, ಇಲ್ಲಿ ತನಕ ಒಂದು ಬರೋ ತನಕ.
ಓಕೆ, ಪುನೀತ್ ಸರ್ ಜೊತೆ ಆಕ್ಟಿಂಗ್ ಮಾಡಿದ್ದೀರಾ, ಇದ್ರ ಅನುಭವ ಹೇಗಿತ್ತು ನಿಮ್ಗೆ?
ನನ್ನ ಪುಣ್ಯ ಅಂತ ನಾನು ಅನ್ಕೋತೀನಿ ಯಾವಾಗ್ಲೂ. ಜೇಮ್ಸಲ್ಲಿ ಪುನೀತ್ ಅವ್ರ ಜೊತೆ ಮಾಡಿದ್ದು, ಅದಕ್ಕೆ ನಾನು ಯಾವಾಗ್ಲೂ ಚೇತನ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ನಂಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಅವರಂಥ ದೇವತಾ ಮನುಷ್ಯರ ಜೊತೆ ಆ್ಯಕ್ಟ್ ಮಾಡಿರೋದು ನಿಜವಾಗ್ಲೂ ನಾನು ಯಾವತ್ತೂ ಮರೆಯಂಗಿಲ್ಲ ಅದು ನನ್ನ ಲೈಫಲ್ಲಿ. ತುಂಬ ತಮಾಷೆ ಮಾಡೋರು, ಸಣ್ಣ ಪುಟ್ಟ ಫೈಟ್ ಸೀಕ್ವೆನ್ಸರೆಲ್ಲ ಇದ್ದು ಬಿದ್ದು ಮಾಡಿದ್ರು ಅವ್ರಾಗ ಅವರೇನೆ ಬಂದು ಏನಾಯ್ತು, ಏನಾದ್ರು ಚೆನ್ನಾಗಿ ಏನಾದ್ರು ಪ್ರಾಬ್ಲಮ್ ಆಯಿತು ಹಂಗೆ ಹಿಂಗೆ ಅಂತೆಲ್ಲ ಮಾತಾಡಿಸಿ ತುಂಬ ಕೇರ್ ಮಾಡೋರು.
ಹೊಸಬ್ರಿಗೆ ಸರ್ದು ಎಂಕರೇಜ್ಮೆಂಟ್ ಹೆಂಗಿರ್ತಿತ್ತು?
ತುಂಬ ಚೆನ್ನಾಗಿತ್ತು. ನನ್ನನ್ನು ನೋಡಿ ತುಂಬ ತುಂಬ ಚೆನ್ನಾಗಿದ್ದೀರಾ, ಹ್ಯಾಂಡ್ಸಮ್ ಆಗಿದ್ದೀರಾ, ಒಳ್ಳೇದಾಗಲಿ ನಿಮಗೆ, ಹಂಗೆ ಹಿಂಗೆ ಅಂತೆಲ್ಲ ತುಂಬ ಹೇಳಿದ್ದಾರೆ ಆವಾಗಲೇ. ಬಟ್ ಅವ್ರು ಇರಬೇಕಾಗಿತ್ತು, ಇದ್ದಿದ್ದರೆ ಇನ್ನೂ ಒಂದು ಸ್ವಲ್ಪ ಜೇಮ್ಸ್ ಆದಮೇಲೆ ನಮಗೆ 3 ವರ್ಷ ಗ್ಯಾಪ್ ಆಗ್ತಾ ಇರಲಿಲ್ಲ ಸಿನಿಮಾಗಳಿಗೆ, ಇನ್ನೂ ಒಂದು 2-3 ಸಿನಿಮಾ ಜಾಸ್ತಿ ಮಾಡ್ಬೋದಿತ್ತು ಅನಿಸುತ್ತೆ.
ಆಕ್ಚುಲಿ ನಿಮ್ಗೆ ಜೇಮ್ಸ್ನಲ್ಲಿ ಚಾನ್ಸ್ ಸಿಕ್ಕಿದ್ ಹೇಗೆ?
ನೆಟ್ವರ್ಕಿಂಗ್ ಮಾಡ್ತಿರ್ತೀನಿ ಬ್ಯಾಂಗ್ಳೂರಲ್ಲಿ, ಅವರು ಪ್ರೊಡಕ್ಷನ್ ಮ್ಯಾನೇಜರ್ಸು, ಡೈರೆಕ್ಟರ್ಸ್ ಅವ್ರನ್ನ ಮೀಟ್ ಮಾಡ್ತಿರ್ತೀನಿ. ಹಂಗೆ ಒಬ್ಬರು ಪ್ರೊಡಕ್ಷನ್ ಮ್ಯಾನೇಜರನ್ನು ನಾನು ಮೀಟ್ ಮಾಡಿದೆ.
ಲೋಕೇಶ್ ಅಂತ ಅಂದ್ಬಿಟ್ಟು ಮತ್ತು ಸುರೇಶ್ ಅಂತ ಅಂದ್ಬಿಟ್ಟು. ಸೊ ಇಬ್ಬರು ಮೂರು ಜನ ಪ್ರೊಡಕ್ಷನ್ ಮ್ಯಾನೇಜರ್ ಮೀಟ್ ಮಾಡಿದಾಗ ಮತ್ತು ಜಗದೀಶ್ ಅಂತ ಅವ್ರು ಮೂರು ಜನ ಒಟ್ಟಿಗೆ ಇದ್ದರು. ಅವಾಗ ಹೋಗಿ ನಿಮಗೆ ನಂದು ಪೋರ್ಟ್ಫೋಲಿಯೋ ಎಲ್ಲ ಕೊಟ್ಟಿದ್ದೆ. ಸೊ ಆಮೇಲೆ ಜಗದೀಶ್ ಅವರು ನನಗೆ ಕಾಲ್ ಮಾಡಿದ್ರು, ಹಿಂಗೊಂದು ಸಿನಿಮಾ ಇದೆ ಮಾಡ್ತೀರಾ ಜೇಮ್ಸ್ ಅಂತ ಅಂದ್ಬಿಟ್ಟು. ನಾನು ಅಫ್ಕೋರ್ಸ್ ಪುನೀತ್ ಅವ್ರ ಜೊತೆ ಮಾಡೋ ನನ್ನ ಪುಣ್ಯ ಅದು, ಮಾಡ್ತೀನಿ ನಾನು ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಆಯ್ತು ಮೇಡಮ್ ಅಲ್ಲಿಂದ.
ಸುಮ್ನೆ ಯಾರು hero ಆಗೋಕ್ಕಾಗಲ್ಲ. ನಿಮ್ ಪ್ರಿಪ್ರೇಷನ್ ಹೇಗಿತ್ತು ಅಂತ ಅನ್ಬಿಟ್ಟು, ಅಂದ್ರೆ ಈ film ಇಂಡಸ್ಟ್ರಿಗೆ ಬರೋದ್ಕಿಂತ ಮುಂಚೆ ನಿಮ್ ಪ್ರಿಪ್ರೇಷನ್ಸ್ ಏನೇನಿತ್ತು?
ಮೇಡಮ್, ನಾನು ಫಸ್ಟು 2015 ಒಂದು ವರ್ಕ್ಶಾಪ್ ಮಾಡಿದೆ. ಸೊ ಕಲ್ಕತ್ತಾಯಿಂದ ಒಬ್ಬರು ನಾಟಕದ ಡೈರೆಕ್ಟರ್ ಬಂದಿದ್ದರು. ಸೊ ಅವ್ರ ಹತ್ರ ಒಂದು 4 ಡೇಸ್ ಮಾಡಿದೆ. ಅಲ್ಲಿಂದ ನಾನು ರಂಗಾಯಣಲ್ಲಿ ಒಂದು ಶೋ ಮಾಡಿದೆ. ಸೊ ಅದಾದಮೇಲಿಂದ ಇಂಜಿನಿಯರಿಂಗ್ ನಂದು ಇನ್ನೂ ಮುಗ್ದಿರಲಿಲ್ಲ. ಸೊ ಅದನ್ನು ಮುಗಿಸಿ ನಾನು ಒಂದು ಒಳ್ಳೆ ಕಡೆ ಆ್ಯಕ್ಟಿಂಗ್ ಕೋರ್ಸ್ ಮಾಡಬೇಕು ಅಂದ್ಬಿಟ್ಟು ನಾನು USಗೆ ಹೋದೆ. ಅಲ್ಲಿ ಲೀ ಸ್ಟ್ರಾಸ್ಬರ್ಗ್ ಥಿಯೇಟರ್ ಅಂತ ಅಂದ್ಬಿಟ್ಟು ಮೆಥಡ್ ಆ್ಯಕ್ಟಿಂಗ್ ಕಾಲೇಜಲ್ಲಿ ಅಲ್ಲಿ 1 ಇಯರ್ ಕೋರ್ಸ್ ಮಾಡಿದೆ. ಸೊ ಅದು ತುಂಬ ಒಂದು ಒಳ್ಳೆ ತುಂಬ ಹೆಸರಿರೋಂಥ college. Ranbir Kapoor, Captain America, Chris Evans ಅಂತೆಲ್ಲ ನೀವು ಕೇಳಿರ್ಬೋದು, ಆಂಜಲಿನಾ ಜಾಲಿ ಕೇಳಿರ್ಬೋದು, ಅವರೆಲ್ಲ ನಾನು ಓದಿದ ಕಡೆನೇ ಓದಿರೋದು. ಸೊ ಅಲ್ಲಿಂದ ಬಂದು ಇಂಡಸ್ಟ್ರಿಲಿ ವರ್ಷಾನ್ಗಟ್ಲೆ ಪ್ರಯತ್ನ ಆದಮೇಲೆ ನನಗೆ ಜೇಮ್ಸ್ ಸಿಕ್ಕಿದ್ದು. ಸೊ ಅದಾದಮೇಲೂ ನನಗೆ ತಕ್ಷಣ ಇಲ್ಲಿ ಏನೂ ಸಿಗಲಿಲ್ಲ. ಬಟ್ ತುಂಬ ಸ್ಟ್ರಗಲ್ಸ್, ಅಫ್ಕೋರ್ಸ್ ಸ್ಟ್ರಗಲ್ಸ್ ಇದ್ದಷ್ಟು ನಾವು ಸ್ಟ್ರಾಂಗ್ ಆಗ್ತೀವಿ ಅಂತಾರಲ್ಲ ಹಂಗೆ.
ಸರ್, ನಿಮ್ಮ upcoming movie Boys Never Compromise, ಈ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ಮೇಡಮ್, ನಮ್ಮ ಸಿನಿಮಾ ಬಂದು ಒಂದು ಒಳ್ಳೆ ಜರ್ನಿ ಇರೋ movie. ಒಂದು 2 ವರ್ಡ್ಸಲ್ಲಿ ಹೇಳ್ಬೋದು, ಕಾಮಿಡಿ ಹಾರರ್ ಸಬ್ಜೆಕ್ಟು. ಬಟ್ ಅಷ್ಟರಲ್ಲೇ ಹೇಳಿದ್ರೆ ಅದಕ್ಕೆ ನ್ಯಾಯ ಸಿಗಲ್ಲ. ನಿಮಗೆ ಒಂದು ಎಲ್ಲ ಎಲಿಮೆಂಟ್ಸು ಇದೆ, ಎಲ್ಲ ಒಂದು ಒಳ್ಳೆ ಸಿನಿಮಾ ಆಗೋದಕ್ಕೆ ಬೇಕಾಗಿರೋಂಥದ್ದು. ಫ್ಯಾಮಿಲಿ ಇದೆ, ಫ್ರೆಂಡ್ಸ್ ಇದೆ, ಬ್ರದರ್ಹುಡ್ ಇದೆ, ಗ್ಯಾಂಗ್ ವಾರ್ಗಳಿದೆ, ಕಾಮಿಡಿ ಇದೆ, ಅಲ್ಟಿಮೇಟ್ ಅಡ್ವೆಂಚರ್ ಫನ್ ಇದೆ, ಹಾರರ್ ಇದೆ. ಸೊ ಇಷ್ಟೂ ಒಂದು ಸಿನಿಮಾಲಿ ನಾವು ನಮ್ಮ ಹರೀಶ್ ಸರ್ ಅಂತ ಅಂದ್ಬಿಟ್ಟು ನಮ್ಮ ಡೈರೆಕ್ಟರ್ ಮತ್ತು producer, is such a great gentleman. ಅವರು ಅದನ್ನು ಒಂದು ಒಳ್ಳೆ ಸ್ಟೋರಿನ ರೆಡಿ ಮಾಡಿದ್ದಾರೆ. ಅವ್ರ ಪರ್ಸ್ನಲ್ ಎಕ್ಸ್ಪೀರಿಯನ್ಸಸ್ನೆಲ್ಲ ತೊಗೊಂಡು ಮಾಡಿರೋದು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿದೆ. I have really high hopes on our movie. ಅದು ಇನ್ನೊಂದು 3 ಮಂತ್ಸಲ್ಲಿ ರಿಲೀಸ್ ಮಾಡೋಣ ಅಂತ ಪ್ಲ್ಯಾನಲ್ಲಿದ್ದೀವಿ.
ಓಕೆ, ಕಂಪ್ಲೀಟ್ ಒಂದು ಫ್ಯಾಮಿಲಿ ಸ್ಟೋರಿ, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಕೂತು ನೋಡುವಂತಹ movie.
ಇಲ್ಲ, friends movie, complete friends movie, boys cinema.
Sir, ನಿಮ್ದು ಹೊಸ movie ಪ್ಯಾನ್ ಇಂಡಿಯಾ movie ಅಂತ ಅಂದ್ಬಿಟ್ಟು ಕೇಳ್ಪಟ್ವಿ.
Madam, pan India ಅಂತ ನಾನು ಫಸ್ಟೇ ಹೇಳೋದಕ್ಕೆ ಬರಲ್ಲ, ಯಾಕಂದ್ರೆ ಫಸ್ಟ್ ನಾವು ಕನ್ನಡದಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಆಮೇಲೆ ನಾವು ತೆಲುಗು, ತಮಿಳು, ಹಿಂದಿ, ಮಲಯಾಳಮಲ್ಲಿ ಮಾಡೋಣ ಅಂತ ಪ್ಲ್ಯಾನಲ್ಲಿದ್ದೀವಿ. ಬಟ್ OTTಲಿ ನಾವು 5 ಲ್ಯಾಂಗ್ವೇಜಸ್ಸಲ್ಲೇ ರಿಲೀಸ್ ಮಾಡ್ತಾ ಇದ್ದೀವಿ. ಫಸ್ಟ್ ನಾವು ಕನ್ನಡನೇ ಮೊದಲನೇ ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ.
ನೋಡೋಕೆ ತುಂಬಾ ಹ್ಯಾಂಡ್ಸಮ್ ಇದ್ದೀರಾ, ಲವ್ ಏನಾದ್ರು?
ಲವ್ ಅನ್ನೋದು ಆಗಿದೆ, ಬಟ್ ಇವಾಗ ಸದ್ಯಕ್ಕೆ ಸಿನಿಮಾ ಮೇಲೇ ಲವ್ ಆಗಿರೋದು ಮೇಡಮ್.
samraat ಅವರು ಎಲ್ಲಿಯವರು? ಮೈಸೂರಿನ ಹುಡುಗ ಅಂತ ಅಂದ್ಬಿಟ್ಟು ಹೇಳಿದ್ರೆ ನಿಮ್ಮ ಹಿನ್ನೆಲೆ ಏನು ಸರ್?
ಮೇಡಮ್, ನನ್ನ ಹಿನ್ನೆಲೆ ಬಂದು ನಾವು ಪ್ರಾಪರ್ mysuru, KG Koppalu, ಕನೆಗೌಡನ ಕೊಪ್ಪಲು ನಮ್ಮ ಫ್ಯಾಮಿಲಿ ಬಂದು. ನಮ್ಮ ಮುತ್ತಾತ ಬಂದು ಯಜಮಾನ್ರಾಗಿದ್ರು, ನರಸೇಗೌಡ ಅಂತ ಅಂದ್ಬಿಟ್ಟು, ಕೊಪ್ಪಲದು ಮತ್ತು ಇನ್ನು 7 ಊರ್ದು ಯಜಮಾನ್ರು. ಅದಾದಮೇಲೆ ನಮ್ಮ ತಾತ ಬಂದು ಒಬ್ಬ ಮುಖಂಡ, ಮೈಸೂರಲ್ಲಿ, ಕಂಟಿ ಅಂತ ಅಂದ್ಬಿಟ್ಟು. ಆಮೇಲೆ ನಮ್ಮ ತಂದೆನೂ ಭಾಸ್ಕರ್ ಗೌಡ ಅಂತ ಅಂದ್ಬಿಟ್ಟು, ಅವರೂ ಒಬ್ಬ ಮುಖಂಡ ಕಮ್ಮ ರೈತರು.
ಫ್ಯೂಚರ್ ಪ್ಲಾನ್ಸ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ? ಸಿನಿಮಾ ರಂಗ ಅನ್ನೋದು ಸಾಗರ ಇದ್ದಂಗೆ ಅಂತ ಹೇಳ್ತಾರೆ. ಈಜೋದು ಎಷ್ಟು ಮುಖ್ಯನೋ ದಡ ಸೇರೋದು ಅಷ್ಟೇ ಮುಖ್ಯ. ಆದ್ರೆ ಈಜ್ದವರೆಲ್ಲ ದಡ ಸೇರಲ್ಲ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಸರ್?
ಅದು ಸತ್ಯ ಮೇಡಮ್, ಇಂಡಸ್ಟ್ರಿ ತುಂಬ ಕಷ್ಟ ಇದೆ. ನೋಡಿದವ್ರಿಗೆ ಅದೇ ನಾನು ಫಸ್ಟೇ ಹೇಳಿದ್ನಲ್ಲ, ಈಸಿ ಅಂತ ಅನ್ಸ್ಬೋದು, ಏನೋ ಒಂದು ಸಿನಿಮಾ ಒಂದು 6 ತಿಂಗಳು ಕಷ್ಟಪಟ್ಟರೆ hero ಆಗ್ಬಿಡ್ಬೋದು ಅನ್ಕೋಬೋದು. But it took me 10 years ಒಂದು ಸಿನಿಮಾ hero ಆಗಿ ಕಾಣಿಸ್ಕೊಳ್ಳೋದಕ್ಕೆ 10 ವರ್ಷ ತಗೊಂತು. ಸೊ ಅದೇ ಥರ ಬೇರೆ ತುಂಬ ಜನ ಆರ್ಟಿಸ್ಟ್ಗಳಿದ್ದಾರೆ, ತುಂಬ ಜನ hero ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ, ತುಂಬ ಜನ ಬೇರೆ ಟೆಕ್ನಿಷಿಯನ್ಸ್ಗಳಿದ್ದಾರೆ, ಒಳ್ಳೊಳ್ಳೆ ಕತೆಗಳು ಇಟ್ಕೊಂಡು ರೆಡಿ ಇರೋರಿದ್ದಾರೆ. ಬಟ್ ಅವ್ರುಗಳಿಗೂ ತುಂಬಾ ಕಷ್ಟ ಇದೆ. ಅಷ್ಟು ಈಸಿಯಾಗಿ ಯಾರೂ ಇಂಡಸ್ಟ್ರೀಲಿ ನೇಮ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಬೇರೆ ಇಂಡಸ್ಟ್ರಿಗೆ ಕಂಪೇರ್ ಮಾಡ್ಕೊಂಡ್ರೆ ನಮ್ಮ ಇಂಡಸ್ಟ್ರಿ ಸ್ವಲ್ಪ ಹಿಂದುಳಿತಾ ಇದೆ. ಅದು ಏನಕ್ಕೆ ಅಂತ ನಮಗೂ ಅರ್ಥ ಆಗ್ತಾ ಇಲ್ಲ. ಬಟ್ ಅದೇನೋ ಅಂತಾರಲ್ಲ, great times create weak people and bad times create strong people ಅಂತ. ಹಂಗೆ ಒಂದು ಕೆಟ್ಟ ಸಮಯ ನಮ್ಮ ಥರ ಇನ್ನೂ ಒಳ್ಳೊಳ್ಳೆ ಸ್ಟ್ರಾಂಗ್ ಪೀಪಲ್ಗಳು ಇಂಡಸ್ಟ್ರೀಲಿ ಈಗ ಕಾಣಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗ್ತಾ ಇದ್ದಾರೆ. ಎಲ್ಲ ಒಳ್ಳೇದಾಗತ್ತೆ, ಒಂದು ಟೈಮ್ ಒಂದು ಫೇಸ್ ಅಷ್ಟೇ, ಎಲ್ಲ ಚೆನ್ನಾಗಾಗತ್ತೆ. ಇಂಡಸ್ಟ್ರಿ ಇನ್ನೂ ತುಂಬ ನೆಕ್ಸ್ಟ್ ಲೆವೆಲ್ ಹೋಗೋ ಥರ ಕಾಣಿಸ್ತಾ ಇದೆ ಈಗ.
ಸಿನಿ ಜರ್ನಿನಲ್ಲಿ ಸರ್ ಎಲ್ಲರೂ ತುಂಬಾ ಅವಮಾನ ಅನುಭವಿಸಿರ್ತಾರೆ. ಸೊ ಈ ತರ ನಿಮ್ದೇನಾದ್ರೂ ಒಂದು ಎಕ್ಸ್ಪೀರಿಯನ್ಸ್?
ತುಂಬ ಥರ ಅವಮಾನಗಳು ಅನುಭವಿಸಿದ್ದೀನಿ ಆಲ್ರೆಡಿ. ಬಟ್ ಅದೆಲ್ಲ ನಾನು ಅವಮಾನ ಅಂತ ತಗೊಳ್ದೆ ಒಂದು ಸ್ಟೆಪ್ಪಿಂಗ್ ಸ್ಟೋನಾಗಿ ತೊಗೊಂಡು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಕೆಲಸನ. ಒಂದೊಳ್ಳೆ ಕೆಲಸ ಮಾಡಬೇಕು ಅಂದರೆ ಅಫ್ಕೋರ್ಸ್ ಅಡೆತಡೆಗಳು ಬಂದೇ ಬರುತ್ತೆ. But everything time tells everything ಅಂತಾರಲ್ಲ, ಹಂಗೆ ಎಲ್ಲ ಥರ ಕಷ್ಟಪಟ್ಟಿದ್ದೀನಿ. ತುಂಬ ಡೈರೆಕ್ಟರ್ಗಳ ಹತ್ರ ಅಲ್ದಿದ್ದೀನಿ, ತುಂಬ ಪ್ರೊಡ್ಯೂಸರ್ಗಳನ್ನು ಮೀಟ್ ಮಾಡೋಕೆ ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಯಾರೂ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಅಫ್ಕೋರ್ಸ್ ಈಗ ನಮ್ಮ ಥರ ಲಕ್ಷ ಜನ ಇರ್ತಾರೆ, ಎಲ್ಲರಿಗೂ ಅವ್ರೆಲ್ಲರಿಗೂ ರೆಸ್ಪಾನ್ಸ್ ಮಾಡೋದಕ್ಕಾಗಲ್ಲ. ಸೊ ಒಂದು ಹಂತಕ್ಕೆ ಬಂದಮೇಲೆ ಒಂದು ಎಲ್ಲರೂ ಒಂದು ರೆಸ್ಪಾನ್ಸ್ ಮಾಡೋದಾಗ್ಬೋದು ಅಥವಾ ಒಂದು ಇದಿರ್ಬೋದು ಮಾಡ್ತಾರೆ. ಬಟ್ ಅದಕ್ಕಿಂತ ಮುಂಚೆ ಒಂದು ರೂಟ್ ಲೆವೆಲ್ ಒಂದು ಬೇಸಿಕ್ ಇದಾಗಿಂದ ನೋಡ್ತು ಅಂತ ಅಂದರೆ ತುಂಬಾ ಕಷ್ಟ ಇದೆ. ಹೊಸೊಬ್ರಿಗೆ ನಾನು ಆ್ಯಕ್ಟರ್ಗಳಿಗೆ ಹೇಳೋದು, ನೀವು ಒಂದು 10 ವರ್ಷ ತೊಗೊಂಡ್ರು ನಾನು ಮಾಡ್ತೀನಿ ಅಂತ ಧೈರ್ಯ ಇರೋರು ಇಂಡಸ್ಟ್ರಿಗೆ ಬನ್ನಿ. ನಾವು ಒಂದು ವರ್ಷದಲ್ಲಿ ಏನೋ ಆಗ್ಬಿಡ್ತೀನಿ, ಆಗಲ್ಲ. ಕಷ್ಟ ಬಿದ್ರೇ ಕೊನೆ ಸುಖ ಸಿಗೋದು. ಒಂದು hero ಆಗಿ ನಿಲ್ಲಬೇಕು ಅನ್ನೋದು ಅಷ್ಟು ಈಸಿಯಾಗಿ ಮಾತಲ್ಲ, ತುಂಬಾ ಕಷ್ಟ ಇದೆ. ಡ್ಯಾನ್ಸ್ ಇರಬೇಕು, ಆ್ಯಕ್ಟಿಂಗಲ್ಲಿ ತುಂಬ ಚೆನ್ನಾಗಿರಬೇಕು, ಕತೆ ಮೇಲೆ ಐಡಿಯಾ ಇರಬೇಕು, ಎಲ್ಲ ಥರನೂ ಇದಿರಬೇಕು. ಸೊ ನಾನು ಒಂದೊಂದಾಗಿ ಹಂತ ಹಂತವಾಗಿ ಪ್ರತಿಯೊಂದೂ ಆ್ಯಕ್ಟಿಂಗ್ ಇರ್ಬೋದು, ಕತೆ ಇರ್ಬೋದು, ಟೀಮ್ ಜೊತೆ ವರ್ಕ್ ಮಾಡೋದಿರ್ಬೋದು, ಎಲ್ಲ ಥರನೂ ನಾನು ಮಾಡ್ಕೊ ಬಂದಿದ್ದೀನಿ. ನನಗೇನು ಅನ್ಸುತ್ತೆ ಅಂತ ಅಂದರೆ, ಒಂದು hero ಆಗಿ ಏನು ಬೇಕೋ ಅದು ನಾನು ಚೆನ್ನಾಗಿದ್ದೀನಿ ಅಂತಲ್ಲ, ಅದಕ್ಕೆ ಬೇಕಾಗಿರೋ ಅನ್ನೋ ಶಕ್ತಿ ನನ್ನಲ್ಲಿದೆ ಅಂತ ನಾನು ನಂಬಿದ್ದೀನಿ. ಸೊ ಯಾಕಂದರೆ 10 ವರ್ಷದಿಂದ ಇಲ್ಲಿ ತನಕ ನಾನು ಬರಬೇಕು ಅಂತ ಅಂದರೆ ಅದೆಲ್ಲೋ ನನಗೆ ಒಳಗಡೆ ಆ ದೇವರ ಆಶೀರ್ವಾದದಿಂದ ನಂಗೆ ಒಳಗಡೆ ಇರೋ ಶಕ್ತಿ ಇಲ್ಲದೆ ನಂಗೆ ಬರೋದಕ್ಕೆ ಆಗ್ತಾ ಇರಲಿಲ್ಲ. ಬಟ್ ನಮ್ಮ ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಒಂದು ಜನಕ್ಕೆ ಏನಂತ ಅಂದರೆ ಮೇಯ್ನ್ ಬೇಕಾಗಿರೋದು ಸಿನಿಮಾಲಿ ಈಗ 2 ಅವರ್ ಸಿನಿಮಾ ನೋಡೋದಕ್ಕೆ ಜನ ಬರ್ತಾರೆ ಅಂತ ಅಂದರೆ ಆ 2 ಅವರ್ ಜನ ಟೈಮ್ ನಾವು ತಗೋತಾ ಇದೀವಿ. ಆ ಟೈಮಲ್ಲಿ ನಾವು ಅವ್ರಿಗೆ ತುಂಬಾ ಖುಷಿ ಪಡಿಸಿ ಒಂದು ಅವ್ರ ಕಷ್ಟಗಳನ್ನ ಮರೆಸಿ ನಮ್ದೇನೋ ಒಂದು ಒಳ್ಳೆ ಕತೆ ತೋರಿಸಿ ನಾವು ಕಳಿಸ್ಬೇಕಾಗಿರೋ ಜವಾಬ್ದಾರಿ ನಮ್ಮದು. ಸೊ ಅದನ್ನು ನಾವು ಮಾಡ್ತೀವಿ, ಮಾಡಿದ್ದೀವಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಪ್ರತಿ movie ನೆಕ್ಸ್ಟ್ ಮಾಡೋದ್ರಲ್ಲೂ ನಾವು ಅದನ್ನು ಮಾಡೋದ್ರ ಮೇಲೇ ನನ್ನ ಕಾನ್ಸಂಟ್ರೇಷನ್ ಯಾವಾಗಲೂ ಇರುತ್ತೆ. ಯಾಕಂದರೆ ಎಲ್ರಿಗೂ ಸಾವಿರ ರೀತಿ ತುಂಬಾ ಪ್ರಾಬ್ಲಮ್ಗಳು, ಏನೇನೋ ಕಷ್ಟಗಳಿರುತ್ತೆ. ಬಟ್ ಸಿನಿಮಾಗೆ ಬರೋದೇನಕ್ಕೆ ಒಂದು ಎಂಟರ್ಟೈನ್ಮೆಂಟ್ ಸಿಗಲಿ, ನಮ್ಮ ಮಕ್ಳುಗಳು ಫ್ಯಾಮಿಲಿ ಎಲ್ಲ ಬಂದು ಕೂತ್ಕೊಂಡು ನೋಡೋ ಥರ ಒಂದು ಸಿನಿಮಾ ನೋಡ್ಕೊಂಡು ಬರೋಣ, ಒಂದು ಡಿನ್ನರ್ಗೆ ಹೋಗಿದ್ದು ಬರೋಣ ಅನ್ನೋ ಥರ ಬರ್ತಾರೆ. ಸೊ ಖುಷಿಯಿಂದ ಬಂದು ಒಂದು ಸಿನಿಮಾ ನೋಡಿ ಒಂದು ಮಜಾ ಮಾಡ್ಕೊಂಡು ಫ್ಯಾಮಿಲಿ ಪೂರ್ತಿ ಆಚೆ ಬರೋ ಥರ ಸಿನಿಮಾ ನಾವು ಮಾಡಿದ್ದೀವಿ ಬಾಯ್ಸ್ ನೆವರ್ ಕಾಂಪ್ರಮೈಸಲ್ಲಿ. ರಿಲೀಸ್ ಆದಾಗ ನಿಮಗೇನೆ ಗೊತ್ತಾಗುತ್ತೆ ಚೆನ್ನಾಗಿ ಬಂದಿದೆ, ಎಲ್ಲ ಜನ ನೋಡಿ ಹೇಳಬೇಕು ಯಾವ ಥರ ಇದೆ ಅಂತ ಅಂದ್ಬಿಟ್ಟು ನಮ್ಮ ನಂಬಿಕೆ ಇದೆ ಮೇಡಮ್.
ಅಪ್ಪ ಇಂಜಿನಿಯರಿಂಗ್ ಮಾಡಿದ್ಯಾ, ಅಚ್ಚುಕಟ್ಟಾಗಿ ಕೆಲ್ಸಕ್ಕೆ ಹೋಗ್ಕೊಂಡು ನಮ್ ಕಣ್ಮುಂದೆ ಇರು, ಯಾವ film ಬೇಡ ಅಂತ ಯಾವತ್ತು ಪೇರೆಂಟ್ಸ್ ಹೇಳಿಲ್ವಾ ನಿಮ್ಗೆ?
ತುಂಬ ಸರಿ ಹೇಳಿದ್ದಾರೆ ಮೇಡಮ್. ಯಾಕಂದರೆ ಅವ್ರಿಗೂ ಪಾಪ ಯೋಚನೆ ಇರುತ್ತೆ, ಹೋಗ್ಬಿಟ್ಟು ಏನಪ್ಪ ವರ್ಷಾಂಗಟ್ಲೆ ಕಲ್ತ್ಬಿಡ್ತಾನೆ ಅಂತ. ಬಟ್ ನನಗೆ ಅದೇನೋ ಗೊತ್ತಿಲ್ಲ, ಅವಾಗಿಂದನೂ ಒಂದು ಧೈರ್ಯ ಜಾಸ್ತಿ, ಇಲ್ಲ ಏನೋ ಒಂದು ಮಾಡ್ತೀನಿ, ಏನೋ ಒಂದು ಆಗೇ ಆಗುತ್ತೆ, ಟ್ರೈ ಮಾಡೋಣ, ಎಷ್ಟು ವರ್ಷ ಆದರೂ ಮಾಡೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ಬಂದೆ. ಇಂಜಿನಿಯರಿಂಗಲ್ಲೂ ಮೆಕ್ಯಾನಿಕಲ್ ಮಾಡಿದ್ದೀನಿ. ನನಗೇನಂತಂದರೆ ಎಲ್ಲ ಅದೇ 9 to 5 job, ಅದೇ ಕೆಲಸ, ಅದೇ ಇದು ಇನ್ಯಾವುದು. ಈಗ ಕರ್ನಾಟಕಲ್ಲಿ 8 ಲಕ್ಷ ಜನದಿಂದ 9 ಲಕ್ಷ ಜನ ಇಂಜಿನಿಯರ್ಸ್ ಔಟ್ಪುಟ್ ಆಗ್ತಾರೆ. ಅದ್ರಲ್ಲಿ ಕೆಲಸ ಎಷ್ಟು ಜನಕ್ಕೆ ಸಿಗುತ್ತೆ? ಒಂದು 2-3 ಲಕ್ಷ ಜನಕ್ಕೆ ಸಿಗುತ್ತಾ? ಇನ್ನು ಮಿಕ್ದವ್ರು ಏನು ಮಾಡಬೇಕು? ಸೊ 8 ಲಕ್ಷದಲ್ಲಿ ನಾನೊಬ್ಬ ಆಗೋದು ಬೇರೆನಾ, ಅಥವಾ ನಂದೇನು ಯುನೀಕ್ ಇದೆ, ನನ್ನ ಯುನೀಕ್ ಅಬಿಲಿಟೀಸ್ ಏನಿದೆ, ನನ್ನಲ್ಲಿ ಏನು ಸ್ಪೆಷಾಲಿಟಿ ಇದೆ, ಅದನ್ನು ನಾನು ಯೂಸ್ ಮಾಡಿಕೊಂಡು ಅದರಲ್ಲಿ ಆ ಕೆರಿಯರ್ ನಾನು ಚೂಸ್ ಮಾಡ್ಕೊಂಡು ಮಾಡೋದು ಬೆಟರಾ ಅಂತ ನಾನು ಅವಾಗಿಂದನೇ ಯೋಚನೆ ಮಾಡ್ತಾ ಇದ್ದೆ. ಸೊ ಅವಾಗ ನನಗನ್ನಿಸ್ತು, ನೋ, ನನಗೆ ಸಿನಿಮಾ ಫೀಲ್ಡ್ ಬೆಟರ್ ಅನಿಸುತ್ತೆ. ಏನಕ್ಕೆ ಅಂದರೆ ಸಿನಿಮಾಲ್ ಫೇಮ್ ಸಿಗುತ್ತೆ, ಸಕ್ಸಸ್ ಸಿಗುತ್ತೆ ಅಂತಲ್ಲ, ನಾವು ಮುಂಚೆಯಿಂದನೂ ನಾನು ಜನದ ಜೊತೆ ಕನೆಕ್ಟ್ ಆಗೋದು ತುಂಬ ಜಾಸ್ತಿ. ಈ ಫ್ರೆಂಡ್ಸ್ಗಳಿರ್ಬೋದು, ಫ್ರೆಂಡ್ಸ್ಗಳ ಕಷ್ಟ ಸುಖಕ್ಕೆ ಹೋಗೋದಿರ್ಬೋದು, ಅದು ಅವ್ರಿಗೋಸ್ಕರ ನಿಂತು ಹೋರಾಡೋದಿರ್ಬೋದು, ಅದೆಲ್ಲ ತುಂಬ ಮಾಡಿದ್ದೀನಿ.
ಈಗ ಕರೆಂಟ್ ನಿಮ್ಗೆ ಯಾರ ಜೊತೆ ಏನಾದ್ರು ಆಕ್ಟ್ ಮಾಡ್ಬೇಕು ಅಂತ ಇಷ್ಟ ಇದ್ರೆ ಯಾರ ಜೊತೆ ಸರ್?
ತಮ್ಮನವ್ರ ಜೊತೆ ಮಾಡಬೇಕು.
ಜೊತೆ. ಓಕೆ, ಇಂಡಸ್ಟ್ರಿಯಲ್ಲಿ ಒಗ್ಗಟ್ಟಿದ್ಯಾ?
ಒಗ್ಗಟ್ಟು ಇದೆ ಮೇಡಮ್, ಬಟ್ ಸ್ವಲ್ಪ ಬಿರುಕುಗಳಿದೆ ಒಗ್ಗಟ್ಟಲ್ಲಿ. ಬಟ್ ಪುನಃ ಅದನ್ನೆಲ್ಲ ಸ್ವಲ್ಪ ಪ್ಯಾಚ್ ಮಾಡಿಕೊಂಡ್ರೆ ತುಂಬಾ ನೆಕ್ಸ್ಟ್ ಲೆವೆಲ್ ಹೋಗುತ್ತೆ. ನನ್ನ ಪ್ರಕಾರ ಇಂಡಸ್ಟ್ರೀಲಿ ಗೋಲ್ಡನ್ ಟೈಮ್ಸ್ ಅಂತ ಅಂದರೆ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್, ಶಂಕರ್ ನಾಗ್ ಅವರು, ಅನಂತ್ ನಾಗ್ ಅವರು, ಪ್ರಭಾಕರ್ ಅವರು ಎಲ್ಲ ಲೆಜೆಂಡರಿ ಮೂವೀಸ್ಗಳು ಕೊಟ್ಟಿದ್ದಾರೆ. ಇಡೀ ಇಂಡಿಯಾ ತಿರುಗಿ ನೋಡೋ ಥರ ಮಾಡಿದ್ರು ಅವಾಗ. ಸೊ ಅಷ್ಟು ಇಂಪ್ಯಾಕ್ಟ್ ಆಗಿ ಈಗಿನ ಸಿನಿಮಾಗಳು ಆಗ್ತಾ ಇಲ್ಲ. KGF ಬಂತು, ಕಾಂತಾರ ಬಂತು, ಇಡೀ ಇಂಡಿಯಾ ತಿರುಗಿ ನೋಡೋಂಗೆ ಮಾಡಿದ್ರು. ಎರಡೇ ಸಿನಿಮಾ ಬಂದಿದ್ದು, ಅದು ಬಿಟ್ಟರೆ ಇನ್ಯಾವುದೂ ಇಡೀ ಇಂಡಿಯಾ ತಿರುಗಿ ನೋಡೋಂಗೆ ಮಾಡಿಲ್ಲ. ರಾಜ್ಕುಮಾರ್ ಅವ್ರದ್ದು 70 ಸಿನಿಮಾ ಡಬ್ಬಾಗಿದೆ ಬೇರೆ ಲ್ಯಾಂಗ್ವೇಜಸ್ಗಳಲ್ಲಿ. ಅಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಮಟ್ಟಕ್ಕೆ ಇಂಪ್ಯಾಕ್ಟ್ ಇತ್ತು, ಎಷ್ಟು ಮಟ್ಟಕ್ಕೆ ಅವ್ರದ್ದು ಹೆಸರಿತ್ತು ಅವಾಗ ಅಂತ ಅಂದ್ಬಿಟ್ಟು. ಇವಾಗ ಯಶ್ ಅವರು, ರಿಷಬ್ ಶೆಟ್ಟಿ ಅವರು ಎಲ್ಲರೂ ಮಾಡ್ತಾ ಇದ್ದಾರೆ.
ತುಂಬ ಹೋಪ್ಸ್ ಇದೆ ಯಶ್ ಅವರು, ರಿಷಬ್ ಶೆಟ್ಟಿ ಅವ್ರ ಮೇಲೆ, ಮತ್ತು ದರ್ಶನ್, ಸುದೀಪ್ ಅವ್ರ ಮೇಲೂ ತುಂಬ ಹೋಪ್ಸ್ ಇದೆ, ದರ್ಶನ್ ಅವ್ರ ಮೇಲೂ ಇದೆ. ಎಲ್ಲರೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾ ಇದ್ದಾರೆ. ನೋಡೋಣ ಮೇಡಮ್ ಎಲ್ಲ ಹೆಂಗಾಗತ್ತೆ ಅಂದ್ಬಿಟ್ಟು. ಪುನಃ ಎಲ್ಲ ಒಟ್ಟಾಗಿ ವರ್ಕ್ ಮಾಡಿದ್ರೆ ತುಂಬಾ ಬೆಳೆಯುತ್ತೆ ಮೇಡಮ್ ಇಂಡಸ್ಟ್ರಿ.
ಸರ್, ನಿಮ್ಮ ಕರೆಂಟ್ ಫೇವ್ರೆಟ್ hero?
ಮ್ಯಾಮ್ ಎಲ್ಲರ ಕಂಡ್ರೂ ತುಂಬ ಇಷ್ಟ. ಯಶ್ ಅವ್ರ ಕಂಡ್ರೆ ತುಂಬ ಇಷ್ಟ, ದರ್ಶನ್ ಅವ್ರ ಕಂಡ್ರೆ ತುಂಬ ಇಷ್ಟ, ಸುದೀಪ್ ಅವ್ರ ಕಂಡ್ರೂ ತುಂಬ ಇಷ್ಟ. ಮೂರು ಜನದ ಕಂಡ್ರೆ ಫಸ್ಟ್ ಟಾಪ್ 3 ನನಗೆ ಫೇವ್ರೇಟಲ್ಲಿ ಅವ್ರು ಮೂರು ಜನ ಇರ್ತಾರೆ. ಮತ್ತು ಧ್ರುವ ಸರ್ಜಾ ಅವರು ನಮ್ಗೆ ಒಳ್ಳೆ ಪರಿಚಯದವರು, ಮತ್ತು ಅವ್ರ ಕಂಡ್ರೂ ತುಂಬ ಇಷ್ಟ, ತುಂಬಾ ಒಳ್ಳೆ ಮನುಷ್ಯ. ಪುನೀತ್ ರಾಜ್ಕುಮಾರ್ ಅವ್ರ ಜೊತೆನೂ ತುಂಬಾ ವರ್ಕ್ ಮಾಡಿರೋದ್ರ ಜೊತೆಗೆ ಅವ್ರುಗಳ ಹಳೆ ಸಿನಿಮಾಗಳು ನನಗೆ ತುಂಬಾ ಇಷ್ಟವಾದ್ದು ಇರ್ಬೋದು. ಪೃಥ್ವಿ ಇರ್ಬೋದು, ರಾಜ್ಕುಮಾರ ಇರ್ಬೋದು, ಅಪ್ಪು ಇರ್ಬೋದು, ಹುಡುಗರು ಇರ್ಬೋದು, ಎಲ್ಲ ಅಲ್ಟಿಮೇಟ್ ಫಿಲಮ್ಸ್ಗಳು. ಆ ಥರ ಫಿಲಮ್ಸ್ಗಳು ಇವಾಗ ಯಾವುದೂ ಆ್ಯಕ್ಚುಲಿ ಬರ್ತಾಯಿಲ್ಲ.
ಸರ್, ಅಪ್ಪು ಸರ್ ಜೊತೆಗಿನ ನಿಮ್ಮ ಒಡನಾಟ?
ಜೇಮ್ಸಲ್ಲಿ ತುಂಬಾ ಇಷ್ಟಪಟ್ಟಿದ್ರು ಮೇಡಮ್, ನಮ್ಮ ಕಂಡ್ರೆ ಅಂತೂ ತುಂಬಾ ಇಷ್ಟಪಡ್ತಾಯಿದ್ರು. ಎಲ್ಲ ಬಿದ್ದರೆ ಇದ್ದರೆ ಆ್ಯಕ್ಷನಲ್ಲೆಲ್ಲ ಅವರೇ ಕೈ ಹಿಡಿದು ಎತ್ತೋದು ಮಾಡೋದು ಎಲ್ಲನೂ ಮಾಡ್ತಾಯಿದ್ರು. ತುಂಬಾ ನಗ್ಸೋರು, ತುಂಬಾ ತಮಾಷೆ ಮಾಡೋರು, ತುಂಬಾ ಜೋಕ್ಸ್ಗಳು ಮಾಡೋರು. ಅದನ್ನೆಲ್ಲ ಜ್ಞಾಪಿಸ್ಕೊಂಡ್ರೆ ಈಗಲೂ ಮನುಷ್ಯ ಇರಬೇಕಾಗಿತ್ತು, ಇದ್ದಿದ್ದಿದ್ರೆ ನಮ್ಮ ಇಂಡಸ್ಟ್ರಿ ಇನ್ನೂ ಚೆನ್ನಾಗಿರೋದು ಅಂತ ಅನಿಸುತ್ತೆ ಮೇಡಮ್.
ಸರ್, ನೀವು ಇನ್ ಫ್ಯೂಚರಲ್ಲಿ ಡ್ರೀಮ್ ರೋಲ್ ಅಂತ ಯಾವ್ದಾದ್ರು ಇದೆ?
ಮೇಡಮ್ ಡ್ರೀಮ್ ರೋಲ್ ಅಂತ ಅಂದರೆ ನನಗೆ ಎಷ್ಟೊಂದು ಥರ ಸಿನಿಮಾ, ಗ್ಯಾಂಗ್ಸ್ಟರ್ ಮೂವೀಸ್ಗಳು ಮಾಡಬೇಕು ಅಂತ ಆಸೆ ಇದೆ. ಅಂದರೆ ಈ ಪೀಕಿ ಬ್ಲೈಂಡರ್ಸ್ ಥರ ಸಿನಿಮಾಗಳು ಮಾಡಬೇಕು ಅಂತ ಆಸೆ ಇದೆ. ಮತ್ತು ಗೇಮ್ ಆಫ್ ಥ್ರೋನ್ಸ್ ಎಲ್ಲ ನೀವು ಕೇಳಿರ್ಬೋದು, Hollywood movies, Game of Thrones, ಆ ಥರನೂ ಸಿನಿಮಾಗಳು ಮಾಡಬೇಕು ಅಂತ ಆಸೆ ಇದೆ. ಮತ್ತು ನಮ್ಮ kannada ರಾಜರು ಇರ್ಬೋದು, ಕೃಷ್ಣದೇವರಾಯ, ಕೆಂಪೇಗೌಡ, ಟಿಪ್ಪು ಸುಲ್ತಾನು, ಸೊ ಈ ಥರ ದೊಡ್ಡ ದೊಡ್ಡ ರಾಜರುಗಳ ಕಥೆಗಳನ್ನ ಸಿನಿಮಾಗಳು ಮಾಡಬೇಕು ಅಂತ ಆಸೆ. ವಿಕ್ರಮಾದಿತ್ಯ ಇರ್ಬೋದು, ಮಹಾಭಾರತ ಕಥೆ ಇರ್ಬೋದು. ಮಹಾಭಾರತ ನನ್ನ ಬಿಗ್ಗೆಸ್ಟ್ ಡ್ರೀಮ್ ಪ್ರಾಜೆಕ್ಟು. ಆ ಸಿನಿಮಾ ಮಾಡಬೇಕು ಅಂದ್ರೇ ಸಾವಿರಾರು ಕೋಟಿ ಬಜೆಟ್ ಬೇಕು. ಯಾಕಂದ್ರೆ ಒಂದು ಪಾರ್ಟಲ್ಲಿ ಅದನ್ನು ಮುಗ್ಸೋದಕ್ಕಾಗಲ್ಲ. ಅದಕ್ಕೆ ಒಂದು 10 ಪಾರ್ಟ್ ಬೇಕು <laughs> ಸಿನಿಮಾ ಮಾಡಬೇಕು ಅಂದರೆ. ಅದನ್ನು ರಾಜಮೌಳಿಯವ್ರು ಮಾಡೋದಕ್ಕೆ ತುಂಬಾ ಅವ್ರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಅವ್ರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಮೇಡಮ್ ಮಹಾಭಾರತ. ನನ್ನ ಚೈಲ್ಡ್ಹುಡ್ ಇನ್ಸ್ಪಿರೇಷನ್ ಬಂದು ವಿಷ್ಣುವರ್ಧನ್ ಅವರು, ಅವಾಗಿಂದನೂ ನಂಗೆ ತುಂಬ ಇಷ್ಟ. ಅದು ಬಿಟ್ಟರೆ ಹಾಲಿವುಡ್ಡಲ್ಲಿ ಅಲ್ಪಸಿನೋ ಅಂದರೆ ತುಂಬ ಇಷ್ಟ, ಬಾಲಿವುಡಲ್ಲಿ ಶಾರುಖ್ ಖಾನ್ ಅಂದರೆ ಇಷ್ಟ, ಈಗ ರಣಬೀರ್ ಕಪೂರ್ ಮತ್ತು ವಿಕ್ಕಿ ಕೌಶಲ್ ಕಂಡ್ರೆ ತುಂಬ ಇಷ್ಟ. ಮಲಯಾಳಂ ಇಂಡಸ್ಟ್ರೀಲಿ ಫಹದ್ ಫಾಜಿಲ್ ಮತ್ತು ಪೃಥ್ವಿರಾಜ್ ಚೌಹಾನ್, ಉನ್ನಿ ಮುಕುಂದನು ಎಲ್ಲರೂ ತುಂಬಾ ಇಷ್ಟ. ತೆಲುಗು ಇಂಡಸ್ಟ್ರೀಲಿ ಪ್ರಭಾಸ್ ಅವ್ರು ಕಂಡ್ರೆ ತುಂಬ ಇಷ್ಟ. ಪ್ರಭಾಸ್ ಅವರು, ಅಲ್ಲು ಅರ್ಜುನ್ ಅವರು, ರಾಮ್ ಚರಣ್, ಚಿರಂಜೀವಿ ಸರ್, ಮತ್ತು ಎಲ್ಲರಿಗಿಂತ ಮೇಯ್ನಾಗಿ ತಮಿಳಲ್ಲಿ ರಜನಿಕಾಂತ್ ಕಂಡ್ರೆ ಮೋಸ್ಟ್ ಫೇವ್ರೆಟ್. ವಿಷ್ಣುವರ್ಧನ್ ಬಿಟ್ಟರೆ ನಂಗೆ ರಜನಿಕಾಂತನೇ ತುಂಬಾ ಇಷ್ಟವಾದಂಥ ಆ್ಯಕ್ಟರು. ಅವ್ರನ್ನ ನೋಡಿ ನಾನು ತುಂಬ ಕಲ್ತಿದ್ದೀನಿ.
ರಾಕಿಂಗ್ ಸ್ಟಾರ್ ಯಶ್ ಅವರು ಪಡ್ವಾರಳ್ಳಿ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಸಿದ್ಧಾರ್ಥ ಲೇಔಟು, ಮಧ್ಯದಲ್ಲಿ ಕೆಜಿ ಕೊಪ್ಪಲಿಂದ ನೀವು ಬರ್ತಿದ್ದೀರಾ, ಗೆಲ್ತೀರಿ ಅನ್ನೋ ವಿಶ್ವಾಸ ಇದೆಯಾ ನಿಮ್ಗೆ?
ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನನಗೆ ಗೆಲ್ತೀನಿ ಅಂತ ನಿಜವಾಗ್ಲೂ ವಿಶ್ವಾಸ ಇದೆ ಮೇಡಮ್.
ನೋಡೋಣ ಮೇಡಮ್, ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ಅಂತ ಆಸೆಗಳಿದೆ. ಈಗ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಬಾಯ್ಸ್ ನೆವರ್ ಕಾಂಪ್ರಮೈಸು. ನಮ್ಮ ಹರೀಶ್ ಜಲ್ಗರೆ ಅಂತ ಅಂದ್ಬಿಟ್ಟು ನಮ್ಮ ಡೈರೆಕ್ಟರು ತುಂಬಾ hard working man. He is already great business man. ನಾನು ಹೇಳಬೇಕು ಅಂದರೆ ಅವ್ರದ್ದು ಸ್ಕೂಲ್ ಇದೆ, ಬೇರೆ ಬೇರೆ ಬಿಸ್ನೆಸ್ಸಸ್ ಇದೆ, ಹಾಸ್ಪಿಟಲ್ಸ್ ಇದೆ. ಸೊ ಎಲ್ಲ ಇದ್ದೂ ಇಂಡಸ್ಟ್ರೀಲಿ ನಾನೊಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಬಂದು ಡೈರೆಕ್ಟ್ ಮಾಡಿ ಕತೆ ಮಾಡಿಸಿ ಕಂಪ್ಲೀಟ್ ಅದನ್ನೆಲ್ಲ ಬಿಟ್ಟು ಇದರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಮೇಡಮ್. ಸೊ ನನಗೆ 100% ನಂಬಿಕೆ ಇದೆ, ಒಂದು ಒಳ್ಳೆ ಸಿನಿಮಾ ಮಾಡ್ತಾಯಿದ್ದೀವಿ, ಚೆನ್ನಾಗಾಗತ್ತೆ ಅನ್ನೋ ನಂಬಿಕೆ ಇದೆ. ಜನಕ್ಕಂತೂ ಬಂದು ನಮ್ಮ ಸಿನಿಮಾ ನೋಡ್ಕೊಂಡು ಹೋದರೆ ಅವ್ರು ನಿಜವಾಗ್ಲೂ ಅವ್ರು ಖುಷಿಯಾಗಿ ಹೋಗ್ಬೋದು ಅಂತ ನಾನು ಹೇಳ್ತೀನಿ ಮೇಡಮ್. ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತೂ 100% ಇರುತ್ತೆ ಮೇಡಮ್. ಮಜ್ಜಾ ಮಾಡ್ಕೊಂಡು ಹೋಗೋದು ಗ್ಯಾರಂಟಿ ನಮ್ಮ ಸಿನಿಮಾಗೆ ಬಂದರೆ. ನನಗೆ ಇಂಡಸ್ಟ್ರೀಲಿ ಗಾಡ್ ಫಾದರ್ ಅಂತ ಹೇಳಬೇಕು ಅಂತ ಅಂದರೆ, ನಾನು ಫಸ್ಟ್ ಇಂಡಸ್ಟ್ರಿಗೆ ಬಂದಾಗ ನನಗೆ ಯಾರೂ ಪರಿಚಯನೇ ಇರಲಿಲ್ಲ. ಇಂಡಸ್ಟ್ರೀಲಿ ಒಬ್ಬರಾಗಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ನೆಟ್ವರ್ಕಿಂಗ್ ಮಾಡಿಕೊಂಡು ಅವ್ರಿವ್ರ ಹತ್ರ ಹೋಗ್ಕೊಂಡು ಮಾಡಿಕೊಂಡು ತುಂಬಾ ಕಷ್ಟ ಬಿದ್ದಿದ್ದೀನಿ. ಆಮೇಲೆ ನನಗೆ ಜೇಮ್ಸ್ ಸಿನಿಮಾ ಮಾಡಾದಮೇಲೆ ನನಗೆ ಚೇತನ್ ಸರ್ ಜೊತೆ ಒಂದು ಒಡನಾಟ ಬೆಳೀತಾ ಬಂತು. ಅವರು ನನಗೆ ಗುರುಗಳಾಗಿ ನಿಂತ್ಕೊಂಡು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬಾ ನನಗೆ ತಮ್ಮನ ಥರ ಟ್ರೀಟ್ ಮಾಡ್ತಾರೆ, ತುಂಬಾ ಪ್ರೀತಿ ಇಟ್ಕೊಂಡಿದ್ದಾರೆ ನನ್ನ ಮೇಲೆ. ಇಲ್ಲ ನೀನು ಒಂದು ಒಳ್ಳೆ hero ಆಗ್ತೀಯ ಕಣೋ ಅಂತ ನಂಗೆ ನಂಬಿಕೆ ಇದೆ ಅಂತ ಹೇಳ್ತಾ ಇರ್ತಾರೆ. ಸೊ ಅವರು ನನಗೆ ಕೊಟ್ಟಿರೋ ಪುಷ್ಷು ತುಂಬ ಮಹತ್ವದದ್ದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಇಂಡಸ್ಟ್ರಿಯಲ್ಲಿ ಲಕ್ ವರ್ಕ್ ಆಗುತ್ತೆ ಅಂತ ಅನ್ಸುತ್ತಾ?
ಮೇಡಮ್, ಲಕ್ ವರ್ಕ್ ಆಗುತ್ತೆ, ಯಾಕಂದರೆ ಲಕ್ ಮ್ಯಾಟರ್ಸ್ ಆಗುತ್ತೆ. ಬಟ್ ಆ ಲಕ್ಕನ್ನ ಪಡ್ಕೊಳ್ಳೋದಕ್ಕೆ ನಾವು ಸರಿಯಾದ ರೀತಿ ನಡ್ಕೋಬೇಕು, ಸರಿಯಾದ ರೀತಿ ಇರಬೇಕು, ನ್ಯಾಯ ನೀತಿ ಧರ್ಮವಾಗಿ ಇರಬೇಕು. ಯಾವಾಗಲೂ ಮನುಷ್ಯ ತುಂಬ ಕಳ್ಳಾಟಗಳಾಡ್ಕೊಂಡು ಮೋಸ ತಟ್ಪಟ ಮಾಡಿಕೊಂಡು ದಗೆ ವಂಚನೆ ಮಾಡ್ಕೊಂಡೆಲ್ಲ ಈ ಇಂಡಸ್ಟ್ರಿಲೆಲ್ಲ ಬದುಕೋಕ್ಕಾಗಲ್ಲ ಮೇಡಮ್. ಆ ಥರ ಮಾಡಿದವ್ರು ಇಂಡಸ್ಟ್ರೀಲಿ ಎಲ್ಲಿಗೂ ಇಲ್ದಿರಂಗೆ ಹೋಗ್ಬಿಡ್ತಾರೆ. ಸಿನಿಮಾ ಅನ್ನೋದು ಒಂದು ಪ್ಯಾಷನ್ನು, ಪ್ಯಾಷನ್ ಇರೋರು ಮಾತ್ರ ಬನ್ನಿ. ಶೋಕಿಗೆ ಏನೋ ಹೆಸರು ಮಾಡ್ಬಿಡು ದುಡ್ಡು ಮಾಡ್ಬಿಡ್ಬೋದು ಅಂತೆಲ್ಲ ಬರೋಕ್ಕೆ ಹೋಗ್ಬೇಡಿ, ಅದೆಲ್ಲ ಆಗದಿರೋ ಕೆಲಸ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿಖರ ಪ್ರಖರ ಸುದ್ದಿಗಾಗಿ ನೋಡ್ತಾ ಇರಿ Prathinidhi digital.